ಯೋನನು ಕರ್ತನ ಪ್ರವಾದಿಯಾಗಿದ್ದು ಇಸ್ರಾಯೇಲಿನ ಉತ್ತರ ಭಾಗದಲ್ಲಿ ಗಲಿಲಾಯ್ ಪ್ರದೇಶದಲ್ಲಿ ವಾಸಿಸುತ್ತಿದ್ದನು. ಯೋನ ಎಂಬ ಹೆಸರನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಬರುವುದೆಂದರೆ ಅವನು ನಿನವೆ ಜನರಿಗೆ ನೀಡಿದ ಪ್ರವಾದನೆ. ಆದರೆ ಅದಕ್ಕೂ ಮುಂಚೆ ಯೋನನು ಹೇಳಿದ ಪ್ರವಾದನೆಗಳ ಪ್ರಕಾರ ಅನೇಕ ಘಟನೆಗಳು ಸಂಭವಿಸಿತ್ತು.
ದೈನಂದಿನ ಧ್ಯಾನ. ಅವರು ಯೋನನನ್ನ ಎತ್ಕೊಂಡು ಸಮುದ್ರಕ್ಕೆ ಎಸೆದ್ರು. ಆಗ ಸಮುದ್ರದ ಆಕ್ರೋಶ ಶಾಂತವಾಯಿತು. ಯೋನ 1 ಅಧ್ಯಾಯ 15. ಯೋನನು ಗಲಿಲಾಯ ಪ್ರದೇಶದಲ್ಲಿರುವ ಇಸ್ರಾಯೇಲಿನ ಉತ್ತರ ಭಾಗದಲ್ಲಿ ವಾಸವಿದ್ದ ಕರ್ತನ ಪ್ರವಾದಿಯಾಗಿದ್ದನು. ಯೆರೊಬೋವಾಮನ ಕಾಲದಲ್ಲಿ ಇಸ್ರಾಯೇಲ್ ದೇಶವು ಎರಡು ಭಾಗಗಳಾಗಿ ವಿಭಜಿಸಲ್ಪಟ್ಟಿತ್ತು, ಉತ್ತರ ರಾಜ್ಯ ಮತ್ತು ದಕ್ಷಿಣ ರಾಜ್ಯ. ಪ್ರವಾದಿ ಯೋನನು ಉತ್ತರ ರಾಜ್ಯನ ನಂತರದ ರಾಜನಾದ ಯೆರೊಬೋವಾಮ್ ದ್ವಿತೀಯನ ಕಾಲದಲ್ಲಿ ಬದುಕಿದ್ದನು. ಈ ಯೆರೊಬೋವಾಮ್ ದ್ವಿತೀಯನು ಯೆಹೂ ವಂಶದ ನಾಲ್ಕನೇ ರಾಜನಾಗಿ ದೀರ್ಘಕಾಲ ಆಳಿದನು. ಯೆಹೂದದ ರಾಜನಾದ ಯೋಯಾಷನ ಮಗ ಅಮಸ್ಯನ 15ನೇ ವರ್ಷದಲ್ಲಿ ಇಸ್ರಾಯೇಲಿನ ರಾಜನಾದ ಯೋಯಾಷನ ಮಗ ಯೆರೊಬೋವಾಮನು ಸಮಾರ್ಯದಲ್ಲಿ ರಾಜನಾಗಿ ಏರಿಕೊಂಡು 41 ವರ್ಷ ಆಳಿದನು. ಅವನು ಕರ್ತನ ದೃಷ್ಟಿಯಲ್ಲಿ ದುಷ್ಟವಾದುದನ್ನು ಮಾಡಿದನು. ಅವನು ಇಸ್ರಾಯೇಲರನ್ನು ಪಾಪಕ್ಕೆ ದೂಡಿದ ನೆಬಾತನ ಮಗ ಯೆರೊಬೋವಾಮನ ಎಲ್ಲಾ ಪಾಪಗಳಿಂದ ದೂರವಾಗಲಿಲ್ಲ. ಎರಡನೇ ರಾಜರು 14 ಅಧ್ಯಾಯ 23-24. ಯೋನೆ ಎಂಬ ಹೆಸರನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಬರುವುದು ಅವನು ನಿನವೆ ಜನರಿಗೆ ನೀಡಿದ ಪ್ರವಾದನೆಯೇ. ಆದರೆ ಅದಕ್ಕೂ ಮುಂಚೆ ಯೋನನು ಹೇಳಿದ ಪ್ರವಾದನೆಗಳಂತೆ ಅನೇಕ ಘಟನೆಗಳು ಸಂಭವಿಸಿದ್ದವು. ಅವನು ಇಸ್ರಾಯೇಲಿನ ಭೂಭಾಗವನ್ನ ಹಮಾತಿನ ಪ್ರವೇಶದಿಂದ ಅರೋಬ ಸಮುದ್ರದವರೆಗೆ ಪುನಃಸ್ಥಾಪಿಸಿದನು. ಇದು ಗಾತ್ಹೆಫರ್ನವನಾದ ಅಮಿತಾಯನ ಮಗ ಪ್ರವಾದಿಯಾದ ಯೋನನ ಮೂಲಕ ಇಸ್ರಾಯೇಲಿಯರ ದೇವರಾದ ಕರ್ತನು ಹೇಳಿದ ವಾಕ್ಯಕ್ಕೆ ಅನುಸಾರವಾಗಿತ್ತು. ಎರಡನೇ ರಾಜರು 14 ಅಧ್ಯಾಯ 25 ವಚನ. ಒಂದಿನ ಕರ್ತನ ವಾಕ್ಯವು ಯೋನನಿಗೆ ಬಂದಿತು. ದೇವರು ಯೋನನಿಗೆ, ಏಳು, ಮಹಾನಗರವಾದ ನಿನೆವೆಗೆ ಹೋಗು ಮತ್ತು ಅದರ ವಿರುದ್ಧ ಪ್ರಚಾರ ಮಾಡು, ಏಕೆಂದರೆ ಅವರ ದುಷ್ಟತೆ ನನ್ನ ಮುಂದೆ ಬಂದುದಾಗಿದೆ ಎಂದು ಹೇಳಿದರು. ನಿನವೆ ಅಸ್ಸೂರಿನ ರಾಜಧಾನಿ ನಗರವಾಗಿತ್ತು. ಆದರೆ ಯೋನನು ದೇವರ ವಾಕ್ಯಕ್ಕೆ ಅವಿಧೇಯನಾದನು. ನಿನವೆಗೆ ಹೋಗುವ ಬದಲು ಅವನು ಹಣ ಕೊಟ್ಟು ತರ್ಷೀಷ್ ಕಡೆಗೆ ಹೋಗುವ ಹಡಗಿಗೆ ಏರಿದನು. ಕರ್ತನ ಸನ್ನಿಧಿಯಿಂದ ದೂರ ಹೋಗಲು ಉದ್ದೇಶಿಸಿದನು. ಯೋನನ ಅವಿಧೇಯತೆಯ ಕಾರಣದಿಂದ ಕರ್ತನು ಸಮುದ್ರದ ಮೇಲೆ ಭಾರೀ ಗಾಳಿಯನ್ನ ಕಳುಹಿಸಿದನು ಮತ್ತು ಸಮುದ್ರದಲ್ಲಿ ಭಯಾನಕ ಬಿರುಗಾಳಿ ಉಂಟಾಗಿ ಹಡಗು ಮುರಿದು ಹೋಗುವಂತಾಯಿತು. ಆಗ ಹಡಗಿನ ನಾವಿಕರು ಭಯಗೊಂಡ್ರು. ಪ್ರತಿಯೊಬ್ಬನೂ ತನ್ನ ದೇವರನ್ನ ಕರೆಯಲು ಪ್ರಾರಂಭಿಸಿದ್ರು. ಅವರು ಹಡಗಿನ ಸರಕುಗಳನ್ನ ಸಮುದ್ರಕ್ಕೆ ಎಸೆದು ಹಡಗನ್ನು ಹಗುರಗೊಳಿಸಲು ಯತ್ನಿಸಿದರು. ಆದರೆ ಯೋನನು ಹಡಗಿನ ಅತಿ ಕಡಿಮೆ ಭಾಗಕ್ಕೆ ಇಳಿದು ಅಲ್ಲಿ ಮಲಗಿ ಆಳ ನಿದ್ರೆಗೆ ಜಾರಿದ್ದನು. ಅವರು ಹಡಗಿನಲ್ಲಿ ಯಾರೀ ವಿಪತ್ತಿಗೆ ಕಾರಣ ಎಂಬುದನ್ನು ತಿಳಿಯಲು ಚೀಟಿ ಹಾಕಿದರು. ಅವರು ಇದು ಯೋನನ ಕಾರಣ ಎಂದು ತಿಳಿದು ಅವನ ಮಾತಿನಂತೆ ಯೋನನನ್ನು ಹಿಡಿದು ಸಮುದ್ರಕ್ಕೆ ಎಸೆದರು. ಆಗ ಸಮುದ್ರದ ಬಿರುಗಾಳಿ ನಿಂತು ಶಾಂತವಾಯಿತು. ನೀನಿಂದು ನಿನ್ ಜೀವನದಲ್ಲಿ ಭಾರೀ ಗೊಂದಲವನ್ನು ಅನುಭವಿಸ್ತಿದೀಯಾ? ಇದು ಏಕೆ ಸಂಭವಿಸಿತು ಎಂಬ ಪ್ರಶ್ನೆ ನಿನ್ನೊಳಗೆ ಉಳಿದಿದೆಯೇ? ನೀನ್ ಮಾಡಬೇಕಾದ ಏಕೈಕ ವಿಷಯವೆಂದರೆ ನಿನ್ ಜೀವನದಲ್ಲಿ ದೇವರಿಗೆ ನೀನು ಎಲ್ಲಿ ಅವಿಧೇಯನಾಗಿದೆಯೋ ಅದನ್ನು ಪರಿಶೀಲಿಸುವುದು. ಅದನ್ನು ಸರಿಪಡಿಸು. ಆಗ ನಿನ್ನ ಜೀವನದ ಗೊಂದಲ ನಿಂತು ಶಾಂತಿ ದೊರೆಯುತ್ತದೆ. ಆಮೇಲೆ ಆತನು ಹಡಗಿಗೆ ಅವರ ಬಳಿಗೆ ಹೋದನು. ಗಾಳಿ ನಿಂತಿತು. ಅವರು ತಮ್ಮೊಳಗೆ ಅತ್ಯಂತ ಆಶ್ಚರ್ಯಚಕಿತರಾಗಿ ಬೆರಗಾದರು. ಮಾರ್ಕ 6:51. ಪ್ರಭು ಯೇಸುಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಗತ್ವವು ನಿಮ್ಮೊಡನೆ ಇರಲಿ. ಆಮೇನ್.